ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ನಂಜುಂಡೇಶ್ವರನ ದೇವಸ್ಥಾನ ಅಂದರೆ ಶ್ರೀಕಂಠೇಶ್ವರ ದೇವಸ್ಥಾನ, ನಂಜನಗೂಡಿನಲ್ಲಿರುವಂಥ ಶ್ರೀಕಂಠೇಶ್ವರ ದೇವಸ್ಥಾನದ ದರ್ಶನ ಮಾಡಿಸ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ನಾನಿವತ್ತು ನಿಮಗೆ ನಂಜನಗೂಡಿನಲ್ಲಿರುವಂಥ ನಂಜುಂಡೇಶ್ವರನ ದರ್ಶನ ಹಾಗೆ ರಾಯರ ಮಠ, ರಾಯರ ಮೂಲ ಮಠ ಕೂಡ ನಾನು ನಿಮಗೆ ಎಲ್ಲಿದೆ ಅಂತೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಬಹಳ ಪ್ರಸಿದ್ಧವಾಗಿರುವಂಥ ಅನ್ನಪೂರ್ಣೇಶ್ವರಿ ಮೆಸ್ ಬಗ್ಗೆ ಕೂಡ ನಿಮಗೆ ಮಾಹಿತಿನ ಕೊಡ್ತೀನಿ. ಮೊದಲಿಗೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋ ಅಪ್ಡೇಟ್ಸ್ ನಿಮಗೆ ಮುಂಚೆನೇ ಸಿಗುತ್ತೆ. ನೋಟಿಫಿಕೇಷನ್ ಸಿಗೋದ್ರಿಂದ ನಿಮಗೆ ಯಾವುದೇ ರೀತಿಯಾದ ವಿಡಿಯೋಸ್ ಮಿಸ್ ಆಗಲ್ಲ. ಸೊ ನಿಮಗೆ ನಂಜನಗೂಡಿಗೆ ಬಹಳಷ್ಟು ಬಸ್ಗಳ ಫೆಸಿಲಿಟೀಸ್ ಇದೆ. ನಿಮಗೆ ಮೈಸೂರಿಂದ ಬಹಳಷ್ಟು ಬಸ್ಗಳಿದೆ. ಚಾಮರಾಜನಗರ ಕಡೆ ಹೋಗೋ ಬಸ್ಗಳು ಕೂಡ ಸಿಗುತ್ತೆ. ಹಾಗೆ ಮೈಸೂರಿಂದ ನಂಜನಗೂಡಿಗೆ ಬಹಳಷ್ಟು ನಾನ್ ಸ್ಟಾಪ್ ಬಸ್ಗಳು ಕೂಡ ಇದೆ. ನೀವು ಅಲ್ಲಿಂದ ಬಂದರೆ ಈ ರೀತಿ ಕಪಿಲಾ ನದಿನಲ್ಲಿ ನೀವು ನಿಮ್ಮ ಕೈ ಕಾಲುಗಳನ್ನು ತೊಳ್ಕೊಂಡು ಅಥವಾ ಯಾರಿಗಾದರೂ ಹರಕೆ ಇದ್ದರೆ ಅಲ್ಲಿ ನೀವು ಮುಡಿ ಕೂಡ ಕೊಡ್ಬೋದು. ಸೊ ಆ ರೀತಿ ಕೊಟ್ಟು ನೀವು ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿಂದ ನೀವು ಈ ರೀತಿ ದೇವಸ್ಥಾನಕ್ಕೆ ಎಂಟರ್ ಆಗ್ಬೋದು. ಸೊ ಇಲ್ಲಿಗೆ ಬಂದರೆ ನೀವು ದೇವಸ್ಥಾನದ ಒಳಗಡೆ ನೋಡಿ ಈ ರೀತಿ ಇದೆ. ನೀವು ದರ್ಶನ ಮಾಡ್ಕೊಂಡು ಬಂದರೆ ಇಲ್ಲಿ ಬಹಳಷ್ಟು ಹಲವು ದೇವಸ್ಥಾನಗಳಿದೆ. ಸಣ್ಣ ಪಾರ್ವತಿ ದೇವಿದು ದೇವಸ್ಥಾನ ಕೂಡ ಇದೆ, ಹಾಗೆ ಗಣಪತಿ ದೇವರು ಕೂಡ ಇದೆ. ಸೊ ಇದನ್ನು ಕೂಡ ನೀವು ದರ್ಶನ ಮಾಡಿಕೊಂಡು ಬರ್ಬೋದು. ಸೊ ನೀವು ದರ್ಶನ ಮಾಡಿಕೊಂಡು ಬಂದ ಮೇಲೆ ಇಲ್ಲಿ ನೀವು ಹೊರಗಡೆ ಬಂದರೆ ಅಲ್ಲಿ ತುಲಾಭಾರ ಮಾಡೋದಕ್ಕೆ ಸೇವೆ ಕೂಡ ನೀವು ಮಾಡ್ಕೊಳ್ಬೋದು. ತುಲಾಭಾರ ಸೇವೆ ವ್ಯವಸ್ಥೆ ಕೂಡ ಇದೆ. ಸೊ ಯಾರಾದರೂ ಹರಕೆ ಮಾಡ್ಕೊಂಡಿದ್ರೆ ತುಲಾಭಾರ ಸೇವೆ ಕೂಡ ಮಾಡ್ಬೋದು ನೀವು. ಕೆಲವೊಬ್ಬರು ಬೆಲ್ಲ, ಅಕ್ಕಿ ಹಾಗೆ ಕೆಲವೊಂದು ಧಾನ್ಯಗಳನ್ನ ಕೂಡ ಕೊಟ್ಟು ಅವರು ತುಲಾಭಾರನ ಮಾಡಿಸ್ತಾರೆ. ಸೊ ಇದು ನಮ್ಮ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವಂಥ ದೇವಾಲಯ ಮತ್ತು ಇದು ಅತ್ಯಂತ ಪುರಾತನ ದೇವಾಲಯ ಆಗಿದೆ. ಮತ್ತು ನಮ್ಮ ಕರ್ನಾಟಕದಲ್ಲಿರುವಂಥ ಅತಿ ದೊಡ್ಡ ದೇವಸ್ಥಾನ ಕೂಡ ಹೌದು ಇದು. ಹಾಗೆ ಕಪಿಲಾ ನದಿ ಕೂಡ ಬಲದಂಡೆನಲ್ಲಿ ಇದೆ. ನಾನೀಗ ಆಲ್ರೆಡಿ ವಿಡಿಯೋ ಶುರುನಲ್ಲಿ ತೋರಿಸಿದ್ದೀನಿ ನಿಮಗೆ ಕಪಿಲಾ ನದಿನ. ಸೊ ನೀವು ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ನೀವು ಬಸ್ ಇಳಿದ ತಕ್ಷಣ ನಿಮಗೆ ಸಿಗೋದು ಕಪಿಲಾ ನದಿ. ಸೊ ಅಲ್ಲಿಗೆ ಹೋಗಿ ನೀವು ಕೈ ಕಾಲುಗಳನ್ನ ತೊಳ್ಕೊಂಡು ಮತ್ತು ಯಾರಿಗಾದರೂ ಹರಕೆ ಇದ್ದರೆ ಮುಡಿನ ಕೊಟ್ಟು ಸ್ನಾನ ಮಾಡ್ಕೊಂಡು ಬಂದು ನೀವು ಇಲ್ಲಿ ದೇವರ ದರ್ಶನ ಮಾಡ್ಬೋದು. ಇದು ಮೈಸೂರಿಂದ ಬಹಳ ಸಮೀಪವಾಗಿರೋದ್ರಿಂದ ನಿಮಗೆ ಭಾಳಷ್ಟು ಸಾರಿಗೆ ವ್ಯವಸ್ಥೆ ಇದೆ. ನಿಮಗೆ ನಗರ ಕಡೆ ಹೋಗೋ ಬಸ್ಗಳಿಗೆಲ್ಲ ನೀವು ಹತ್ಕೊಂಡ್ರೆ ನೀವು ದೇವಸ್ಥಾನದ ಮುಂದೆನೇ ನಿಮಗೆ ಸ್ಟಾಪನ್ನು ಕೊಡ್ತಾರೆ. ಇಲ್ಲಾಂದರೆ ನಿಮಗೆ ಮೈಸೂರು ಟು ನಂಜನಗೂಡು ಬಹಳಷ್ಟು ಬಸ್ಗಳಿದೆ. ನೋಡ್ಬೋದು ನೀವಿಲ್ಲಿ ಎಷ್ಟೊಂದು ಜನ ತುಲಾಭಾರ ಮಾಡ್ತಿರೋದನ್ನ. ಈ ರೀತಿ ಹರಕೆ ಮಾಡ್ಕೊಂಡಿರೋರು ಧಾನ್ಯಗಳನ್ನ, ದವಸ ಧಾನ್ಯಗಳನ್ನ ಕೊಟ್ಟು ತುಲಾಭಾರ ಮಾಡಿಸ್ಕೊಳ್ತಾರೆ. ಸೊ ದೇವಸ್ಥಾನ ಬಹಳ ಸುಂದರವಾಗಿದೆ.
ಇಲ್ಲಿ ಮುಖ್ಯ ದೇವರು ಬಂದು ಶಿವ ಮತ್ತು ಮುಖ್ಯ ದೇವಿ ಬಂದು ಪಾರ್ವತಿ. ನೋಡ್ಬೋದು ನೀವಿಲ್ಲಿ ತುಲಾಭಾರ ಸಮಯಗಳಿದೆ ಮತ್ತು ಏನೇನೆಲ್ಲ ಕೊಡ್ಬೋದು, ಬೆಲ್ಲ, ಅಕ್ಕಿ, ಈ ರೀತಿ ಭಾಳಷ್ಟು ಧಾನ್ಯಗಳನ್ನೆಲ್ಲ ನೀವು ಕೊಟ್ಟು ತುಲಾಭಾರ ಮಾಡಿಸ್ಕೊಳ್ಬೋದು. ಯಾರಾದರೂ ಹರಕೆ ಮಾಡ್ಕೊಂಡು ಬಂದು ಹರಕೆ ನೆರವೇರಿದ ನಂತರ ಈ ರೀತಿ ಬಂದು ತುಲಾಭಾರನ ಮಾಡ್ತಾರೆ. ಇದು ನಮ್ಮ ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಆಗಿದೆ ಮತ್ತು ಹಾಗೆ ಇದನ್ನು ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ನೀವು ನಂಜನಗೂಡನ್ನ ಎಂಟರ್ ಆದ ತಕ್ಷಣ ನಿಮಗೆ ಒಂದು ಬೋರ್ಡ್ ಕೂಡ ಕಾಣುತ್ತೆ, ದಕ್ಷಿಣ ಕಾಶಿಗೆ ಸ್ವಾಗತ ಅಂತ ಹೇಳಿ. ಇದು ಕರ್ನಾಟಕದ ಅತ್ಯಂತ ಶ್ರೀಮಂತ ದೇವಾಲಯದಲ್ಲಿ ಇದು ಕೂಡ ಒಂದು. ಇದು 117 ಮೀಟರ್ ಉದ್ದ ಇದೆ ಮತ್ತು 48 ಮೀಟರ್ ಅಗಲ ಕೂಡ ಇದೆ ಇದು. ಮತ್ತು 147 ಕಂಬಗಳಿದೆ ದೇವಸ್ಥಾನದೊಳಗಡೆ. ಇದು ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ದೇವಸ್ಥಾನ, ಸುಮಾರು 3.7 ಮೀಟರ್ ಎತ್ತರವಾಗಿದೆ ಇದು. ಹೀಗೆ ನೀವು ದೇವಸ್ಥಾನದ ದರ್ಶನ ಮಾಡ್ಕೊಂಡು ಬಂದರೆ ನಿಮಗೆ ಹೊರಗಡೆ ಲಾಡು ಕೌಂಟರ್ ಕೂಡ ಇದೆ, ನೀವು ಮನೆಗೆ ಪ್ರಸಾದ ಕೂಡ ತೊಗೊಂಡು ಹೋಗ್ಬೋದು. ಸೊ ಹಾಗೆ ನೀವು ಲಾಡು ಕೌಂಟರಿಂದ ನಿಮಗೆ ಒಂದು ಅರಳಿ ಮರ ಕೂಡ ಇದೆ, ನೀವು ಅಲ್ಲಿ ಕೂಡ ಪೂಜೆಯನ್ನು ಮಾಡ್ಬೋದು. ಮತ್ತು ದೇವಸ್ಥಾನದ ದಾಸೋಹ ಭವನ ಕೂಡ ಇದೆ, ನೀವು ಬೇಕಾದರೆ ಅಲ್ಲಿ ಕೂಡ ಹೋಗಿ ಊಟ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಾನು ನಿಮಗೆ ಇಲ್ಲಿ ಒಂದು ತುಂಬ ಕಡಿಮೆ ಬೆಲೆಯಲ್ಲಿ ತುಂಬ ನೀಟಾಗಿರುವಂಥ ಒಂದು ಮೆಸ್ನ ಕೂಡ ನಾನು ನಿಮಗೆ ತೋರಿಸ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದು ಮೈಸೂರಿಂದ ಕೇವಲ 25 ಕಿಲೋಮೀಟರ್ ದೂರದಲ್ಲಿದೆ. ನೋಡಿ, ಇಲ್ಲಿ ಲಾಡು ಕೌಂಟರ್ ಪ್ರೈಸಸ್ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ 2 ಲಾಡು ಬಂದು 50 ರೂಪಾಯಿ, 4 ಲಾಡು 100 ರೂಪಾಯಿ ಇದೆ, ಒಂದು ಲಾಡಿಗೆ 25 ರೂಪಾಯಿ ಇದೆ. ನೀವು ಪ್ರಸಾದ ಕೂಡ ಮನೆಗೆ ತೊಗೊಂಡು ಹೋಗ್ಬೋದು. ಇದು 1735ರಲ್ಲಿ ನಿರ್ಮಾಣ ಆಗಿರೋದು.
ನೋಡಿ, ನಾನು ಹೇಳಿರುವಂಥ ಅರಳಿ ಮರ ಇದೇನೆ, ಅರಳಿ ಕಟ್ಟೆ. ಸೊ ಇದು ನಿಮಗೆ ಲಡ್ಡು ಕೌಂಟರ್ ಹಿಂದೆಯೇ ಇದೆ, ಅಲ್ಲಿ ಕೂಡ ನೀವು ಬಂದು ಪೂಜೆಯನ್ನು ಮಾಡ್ಕೊಳ್ಬೋದು. ಸೊ ಯಾರೆಲ್ಲ ನಂಜನಗೂಡಿಗೆ ಬರ್ತೀರಾ ಮರೆಯದೆ ನೀವು ರಾಘವೇಂದ್ರ ಮಠಕ್ಕೂ ಕೂಡ ನೀವು ಭೇಟಿಯನ್ನು ಕೊಡಿ. ಅದು ಕೂಡ ವಿಶೇಷವಾದ ಸ್ಥಳ ಅಂತಲೇ ಹೇಳ್ಬೋದು. ಅದು ಪಕ್ಕದಲ್ಲೇ ಇದೆ. ಯಾರೆಲ್ಲ ಇದನ್ನು ನೋಡಿಲ್ಲ ಅಂತಂದರೆ ನೀವು ಒಂದು ಸಲ ಇದನ್ನು ವಿಸಿಟ್ ಮಾಡಿ. ನೀವು ದೇವಸ್ಥಾನದ ಹಿಂದೆ ಈ ರೀತಿ ಬಂದರೆ ನಡ್ಕೊಂಡು ನಿಮಗೆ ಅದು ತುಂಬ ಹತ್ತಿರದಲ್ಲೇ ಇದೆ. ಇದು ಮೂಲ ಮಠ ಅಂತ ಹೇಳಿ ಹೇಳ್ತಾರೆ ರಾಘವೇಂದ್ರ ಅವ್ರದ್ದು, ರಾಘವೇಂದ್ರ ಸ್ವಾಮಿ ಅವ್ರದ್ದು ಮೂಲ ಮಠ ಅಂತ ಕೂಡ ಹೇಳ್ತಾರೆ. ತುಂಬ ಚೆನ್ನಾಗಿರುವಂಥ ಮಠ ಇದು. ಯಾರೆಲ್ಲ ನಂಜನಗೂಡಿಗೆ ಬರ್ತೀರಾ ಅವರು ಈ ರಾಯರ ಮಠರನ್ನು ಮಿಸ್ ಮಾಡದೆ ನೀವು ಕೂಡ ಭೇಟಿ ಕೊಡಿ. ನೋಡಿ, ಇದು ಮಠದ ಎಂಟ್ರೆನ್ಸ್ ಆಗಿದೆ. ದೇವಸ್ಥಾನದ ಹಿಂದೆನೇ ಈ ಮಠ ಇರೋದು, ಭಾಳ ಹತ್ರದಲ್ಲಿದೆ. ತುಂಬ ವಾಕಬಲ್ ಡಿಸ್ಟೆನ್ಸ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಒಂದು 150ರಿಂದ 200 ಮೀಟರ್ ಒಳಗಡೆನೇ ಇದೆ ದೇವಸ್ಥಾನ. ದೇವಸ್ಥಾನದ ಅಂದರೆ ನಂಜನಗೂಡಿನ ದೇವಸ್ಥಾನದ ಹಿಂದೆ, ನಂಜುಂಡೇಶ್ವರನ ದೇವಸ್ಥಾನದ ಹಿಂದೆ ಇದು 150ರಿಂದ 200 ಮಿಲಿಮೀಟರ್ ಹತ್ರದಲ್ಲೇ ಇರುವಂಥ ಮಠ ಇದು. ರಾಘವೇಂದ್ರ ಅವರ ಮೂಲ ಮಠ ಅಂತಲೇ ಹೇಳ್ಬೋದು. ಇಲ್ಲಿವರೆಗೂ ಯಾರು ಇದನ್ನು ವಿಸಿಟ್ ಮಾಡಿಲ್ಲ, ನೆಕ್ಸ್ಟ್ ನೀವು ನಂಜನಗೂಡಿಗೆ ಭೇಟಿ ಕೊಟ್ಟಾಗ ಈ ಜಾಗವನ್ನು ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ವಿಸಿಟ್ ಮಾಡಿ. ತುಂಬ ನೀಟಾಗಿ ಮೇಂಟೈನ್ ಮಾಡಿರುವಂಥ ರಾಯರ ಮಠ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವಲ್ಲಿ ರಾಯರನ್ನು. ನೀವು ಇದೇ ರೀತಿಯಾಗಿ ರಾಯರನ್ನು ನೋಡಬೇಕು. ಇಲ್ಲಿ ನೋಡ್ಬೋದು ನೀವಿಲ್ಲಿ ರಾಯರನ್ನು. ನೀವು ನೆಕ್ಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ಈ ಜಾಗನ ಮಿಸ್ ಮಾಡಬೇಡಿ. ನೋಡ್ಬೋದು ನೀವು ರಾಯರನ್ನು.
ಸೊ ಯಾರಿಗೆಲ್ಲ ಮಂತ್ರಾಲಯಕ್ಕೆ ಹೋಗೋದಿಕ್ಕಾಗಲ್ಲ ಅವರು ಇಲ್ಲಿ ಬಂದು ರಾಯರ ಸೇವೆ ಕೂಡ ಮಾಡ್ಬೋದು, ರಾಯರ ದರ್ಶನ ಕೂಡ ಮಾಡ್ಕೊಳ್ಬೋದು. ಇದು ದೇವಸ್ಥಾನದಿಂದ ಕೇವಲ 150ರಿಂದ 200 ಮೀಟರ್ ಒಳಗಡೆನೇ ಇದೆ. ನೋಡ್ಬೋದು ನೀವು ರಾಯರ ಮೂರ್ತಿ. ಸೊ ನೀವು ನೆಕ್ಸ್ಟ್ ಟೈಮ್ ಯಾರೆಲ್ಲ ನಂಜನಗೂಡಿಗೆ ಬರ್ತೀರಾ, ನೀವು ಖಂಡಿತವಾಗ್ಲೂ ಈ ಜಾಗನ ಕೂಡ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ, ತುಂಬ ಸ್ವಚ್ಛತೆಯನ್ನು ಕಾಪಾಡಿಕೊಂಡಿದ್ದಾರೆ. ಸೊ ಇದು ರಾಯರ ಮೂಲ ಮಠ ಅಂತ ಕೂಡ ಹೇಳ್ತಾರೆ. ಸೊ ರಾಯರ ಭವ್ಯ ಬೃಂದಾವನದ ಬಗ್ಗೆ ಇಲ್ಲಿ ಬಹಳಷ್ಟು ಮಾಹಿತಿಗಳಿದೆ. ಸೊ ಅವರ ಬೃಂದಾವನ ಬಗ್ಗೆ ಅವರು ತುಂಬ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಇಲ್ಲಿ ಬಂದು ನೀವು ಅದನ್ನು ಕೂಡ ನೋಡ್ಬೋದು, ಹಾಗೆ ಓದಲೂಬಹುದು. ಸೊ ಯಾರೆಲ್ಲ ರಾಯರ ಭಕ್ತರಿದ್ದೀರಾ, ಯಾರಿಗೆಲ್ಲ ಅವರೆಲ್ಲ ಇಲ್ಲಿ ಬಂದು ಪೂಜೆಯನ್ನು ಮಾಡ್ಬೋದು. ಯಾರಿಗೆಲ್ಲ ಮಂತ್ರಾಲಯಕ್ಕೆ ಹೋಗೋದಕ್ಕಾಗಲ್ಲ ಅವರೆಲ್ಲ ಇಲ್ಲಿ ಬಂದು ಪೂಜೆನ ಕೂಡ ಸಲ್ಲಿಸ್ಬೋದು. ಸೊ ನೆಕ್ಸ್ಟ್ ಟೈಮ್ ನೀವು ವಿಸಿಟ್ ಮಾಡಿದಾಗ ಖಂಡಿತವಾಗ್ಲೂ ಈ ರಾಯರ ದರ್ಶನ ಮಾಡೋದನ್ನು ಮರಿಬೇಡಿ. ಸೊ ಇಲ್ಲಿಂದ ನೀವು ಬಂದರೆ ನೀವು ಇಲ್ಲಿ ಅನ್ನಪೂರ್ಣ ಮೆಸ್ ಅಂತ ಇದೆ, ಅಲ್ಲಿ ಕೂಡ ನೀವು ಬಂದು ಊಟನ ಮಾಡ್ಬೋದು. ಇಲ್ಲಿ ನಿಮಗೆ 80 ರೂಪಾಯಿಗೆ ಅನ್ಲಿಮಿಟೆಡ್ ಊಟ, ಬಾಳೆ ಎಲೆ ಊಟ ಕೂಡ ಕೊಡ್ತಾರೆ. ಸೊ ಇದು ಕೂಡ ರಾಯರ ಮಠದ ಪಕ್ಕದಲ್ಲಿನೇ ಇದೆ. ಇಲ್ಲಿಗೂ ಕೂಡ ನೀವು ವಿಸಿಟ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯದ್ದು ಅನ್ನದಾಸೋಹ ಮಂದಿರ ಕೂಡ ಇದೆ. ನೀವು ಅಲ್ಲಿ ಹೋಗಿ ಕೂಡ ಊಟ ಮಾಡ್ಬೋದು. ಇಲ್ಲಾಂತಂದರೆ ನೀವು ಈ ರೀತಿ ಅನ್ನಪೂರ್ಣೇಶ್ವರಿ ಮೆಸ್ನ ಕೂಡ ನೀವು ಬಂದು ಇಲ್ಲಿ ಊಟ. ಅನ್ನಪೂರ್ಣೇಶ್ವರಿ ಮೆಸ್ ಕೂಡ ಭಾಳ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ನೀಟಾಗಿ ಸರ್ವ್ ಮಾಡ್ತಾರೆ. ಬಾಳೆ ಎಲೆ ಅನ್ಲಿಮಿಟೆಡ್ ಊಟ ಕೊಡ್ತಾರೆ 80 ರೂಪಾಯಿಗೆ. ನೀವು ಬೇಕಾದರೆ ಇಲ್ಲಿ ಕೂಡ ಬಂದು ಊಟ ಮಾಡಿ, ಈ ರೀತಿ ನಂಜನಗೂಡಿನ ವಿಸಿಟ್ ಮಾಡಿ ನೀವು ಹೋಗ್ಬೋದು. ಸೊ ಇದೇ ರೀತಿ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋ ಅಪ್ಡೇಟ್ಸ್ ನಿಮಗೆ ಮುಂಚೆನೇ ಸಿಗುತ್ತೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು.